ಪರಿಕ್ರಮ ಮಾಡಿ.
ಒಬ್ಬ ಒಬ್ಬ ಸರ್ ನಮಸ್ಕಾರ ಸರ್. ಏ ಒಳ್ಳೇದಾಗ್ಲಿ ಸರ್ ತಮಗೆ, ತುಂಬಾ ಚೆನ್ನಾಗಾಗಬೇಕು.
ಏ ಕೃಷ್ಣ, ಇನ್ನೊಂದು ನಾಲ್ಕು ಜನ ಯಾಕಪ್ಪ ನನಗೆ?
ಬನ್ನಿ ಬನ್ನಿ.
ಬಾ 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 ಇನ್ನಪ್ಪ.
Thank you, thank you. ಕೂತ್ಕೊಳ್ಳಿ ಕೂತ್ಕೊಳ್ಳಿ. Thank you, thank you ಎಲ್ಲರಿಗೂ. Thank you, thank you, thank you, thank you, thank you ಎಲ್ಲರಿಗೂ. Thanks ಅಪ್ಪ, ಎಲ್ಲರಿಗೂ thank you.
Sir, ಇಲ್ಲಿ ಲೋಕಿ ಸ್ವಲ್ಪ ಕ್ಲಿಯರ್ ಮಾಡಿಸ್ಬಿಡಿ ಪ್ಲೀಸ್.
ವೇಲು ಸರ್, ಫಸ್ಟು ನೀವು ಕೊಡ್ತಾರೆ, ಇದು ಹೇಳ್ಕೊಟ್ಬಿಡ್ತೀನಿ ತೊಳಿ.
ಎಲ್ಲ
ಇದು ಆನು, ಇದಾನು,
ಲೋಕೋ.
ಅದೆಲ್ಲ ಹೇಳಕ್ ಹೋಗ್ಬೇಡಿ.
ಇದಾನು, ಇದಾನು, ಇದಾನು. ಅದು ಆನ್ ಮಾಡ್ಕೋಬೇಕದು.
ಅದೆಲ್ಲ ಹೇಳ್ಬಾರ್ದು.
ಹಾಂ, ಅದು
ಏನ್ರಿ ನೀವು ಇವ್ರ ಮಾಧ್ಯಮಕ್ಕೆ ನಾವು ಕಾಲೇಜಲ್ಲಿ ಒಟ್ಟಿಗೆ ಓದಿ.
ನಮಸ್ಕಾರ. ಒಂದು ಅರ್ಧ ಗಂಟೆ ತಡವಾಗಿದೆ, ಅನ್ಯತಾ ಭಾವಿಸಬೇಡಿ ಟೆಕ್ನಿಕಲ್ ಇಶ್ಯೂಸಿಂದ. ಮೊದಲನೇದಾಗಿ ಎಲ್ಲ ಮಾಧ್ಯಮದ ಮಿತ್ರರ ಪರವಾಗಿ ಉಪ್ಪಿ ಸರ್ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು ತಿಳಿಸ್ತೀವಿ.
Thank you, thank you, thank you, thank you.
ಹಾಗೇನೆ ಬಹಳ ನಿರೀಕ್ಷೆ ಇರುವಂತಹ cinema you and I, Manohar sir ಅವರ ನಿರ್ಮಾಣದ, ತುಂಬ ದಿವಸದ ಮೇಲೆ ಕಾತ್ರದಿಂದ ಎಂಟೈರ್ ಇಂಡಿಯಾನೇ ಕಾಯ್ತಿದ್ದಾರೆ ಉಪ್ಪಿ ಸರ್ ಡೈರೆಕ್ಷನ್ನ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತೇಳಿ. ಅದ್ರ ಬಗ್ಗೆನೂ ಒಂದಷ್ಟು ಮಾಹಿತಿ ಕೊಡ್ತಾರೆ. ಮೊದಲನೇದಾಗಿ ವೇಲು ಸರ್ ಇಂದ ಶುರುವಾಗಿ ಇಡೀ ತಂಡ you and I ಬಗ್ಗೆ ಮತ್ತು ಉಪೇಂದ್ರ ಸರ್ ಅವರ ಹುಟ್ಟುಹಬ್ಬದ ಬಗ್ಗೆ ಒಂದು ವಿಶೇಷದ ಬಗ್ಗೆ ಒಂದಷ್ಟು ಹಂಚ್ಕೋಬೇಕು ಅಂತ ಕೇಳ್ಕೊಳ್ತೀನಿ. Thank you.
Hello
ತೊಳಿ ತೊಳಿ
ನೀವೇನೋ ಮಾತಾಡೋದು ಜಾಸ್ತಿ ಜನ.
ಸರ್,
ಅದು ವೆರಿ ಇಂಪಾರ್ಟೆಂಟ್.
ಎಲ್ಲ ಯಾಕೋ ಮಾಧ್ಯ ಬರ್ತಾ ಇಲ್ಲ ಸರ್.
ಸರ್, ಕೂತ್ಕೊಂಡೇ ಮಾತಾಡಿ. ಏ ಬರ್ತಾ ಇಲ್ಲ. ಹಲೋ,
ನೋಡಿ ನಿಮ್ದು ಮಾತಾಡ. ಹಲೋ, ಎಲ್ಲ ಮಾಧ್ಯಮ ಸಾಹೇಬರಿಗೂ ನಮಸ್ಕಾರ. ಬಹಳ ವಿಶೇಷವಾದ ದಿನ ಹದಿನೆಂಟು, ಬಹಳ ಲಕ್ಕಿ ನಂಬರ್ ಉಪ್ಪಿ ಸರ್ಗೆ, ನಮಗೆ, ಲಹರಿ ಫಿಲಮ್ಸ್ಗೆ. ಒಂಬತ್ತು we believe in. So ಅವ್ರದ್ದು ಏ ಸಿನಿಮಾ ಮಾಡಿದಾಗ ಕೂಡ ಫಸ್ಟು ಆಡಿಯೋ ಲಾಂಚ್ ಮಾಡಿದಾಗ ಅದು ಕೂಡ ನೈನೇ ಬರ್ತಾ ಇತ್ತು. ದುಡ್ಡು ಕೊಟ್ಟಿದ್ದು ಕೂಡ ಎರಡು ಲಕ್ಷ ಇಪ್ಪತ್ತು ಸಾವಿರ, ಅದು ಒಂಬತ್ತೇ. ಅದು ಯಾಕೋ ಒಂಬತ್ತು ಅನ್ನೋದು ನಮಗೆ, ನನಗೆ ಯಾವ ಬರ್ಡೇ ಏಯ್ಟೀನ್ತು ಇಲ್ಲ ಒಂಬತ್ತು ಅಂತ ಗೊತ್ತಿರ್ಲಿಲ್ಲ, ಇವಾಗ ಗೊತ್ತಾಯ್ತು ಕ್ಲಿಯರ್ ಆಗಿ. ಯಾಕೆಂದ್ರೆ ನೀವು ಎಷ್ಟು ವಯಸ್ಸು ಅಂತ ಹೇಳೋದಿಲ್ಲ.
ಒಂಬತ್ತು ಒಂಬತ್ತು ಒಂಬತ್ತನೇ ತಿಂಗಳು ಹದಿನೆಂಟನೇ ತಾರೀಕು, ಅದು ಸಸ್ಪೆನ್ಸು.
ಒಂಬತ್ತನೇ ತಿಂಗಳು ಹದಿನೆಂಟನೇ ತಾರೀಕು ಎಷ್ಟು ಸರ್ ವಯಸ್ಸು ಅಂದ್ರೆ ಇಲ್ಲ ಹೇಳೋದಿಲ್ಲ, ಅದು ಮಾಧ್ಯಮದವ್ರ ಮುಂದೆ ವಯಸ್ಸು ಕೇಳ್ತೀರಾ ಅಂತ ಹೇಳೋದು. ಸರ್, ನೀವು ಟ್ವೆಂಟಿ ಸೆವೆನ್ ಇಲ್ಲ ತರ್ಟಿ ಸಿಕ್ಸ್ ಅಷ್ಟೇ ಇಟ್ಕೊಳ್ಳಿ, ಅಲ್ಲಿಗೆ ಸ್ಟಕ್ ಆಗಿಬಿಟ್ಟಿದ್ದೀರಿ ನೀವು.
So thirty six nine exactly.
Thirty six nine nine ಅಲ್ಲೇ ಸ್ಟಾರ್ಟ್.
So ತಿರುವಣ್ಣಾಮಲೆಯಿಂದ ಆಕ್ಚುಲಿ ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಇದ್ದಿದ್ದು ನನಗೆ ಗೊತ್ತಿರಲಿಲ್ಲ. ಅದನ್ನು ನನಗೆ ಶಾಕ್ ಕೊಟ್ಟರು. ಪ್ರತಿಯೊಂದು ಕೂಡ ಹಾಗೆ ಮಾಡ್ತಾ ಇದ್ದಾರೆ. ಲಹರಿ ಫಿಲಮ್ಸ್ ನಿರ್ಮಾಪಕರಾಗಿ ಶ್ರೀಕಾಂತ್ ಅಣ್ಣ ಮನೋಹರ್ ನಾಯ್ಡು ಅವರು, ಶ್ರೀಕಾಂತ್ ಅವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸಿನಿಮಾ ಮಾಡ್ತಾ ಇದೀವಿ ಅಷ್ಟೇ. ಒಂದು ಪೋಸ್ಟ್ ಇಂದ, ಒಂದು ಸಂಗೀತದಿಂದ ಪ್ರತಿಯೊಂದು ಕೂಡ ನಮಗೇನೆ ಸರ್ಪ್ರೈಸ್ ಕೊಟ್ಟು ಮಾಡ್ತಾ ಇರುವಂತ ನಿರ್ದೇಶಕರು ಅಂದ್ರೆ ಉಪೇಂದ್ರ ಸಾಹೇಬರು. ಸೊ ನಿನ್ನೆ ನನಗೆ ಗೊತ್ತಿರ್ಲಿಲ್ಲ, ಗೊತ್ತಿದ್ರೆ ನಾನು ತಿರುವಣ್ಣಾಮಲೆಗೆ ಹೋಗ್ತಾ ಇದ್ದಲ್ಲೋ ಗೊತ್ತಿಲ್ಲ. ಗಣೇಶ್ ಕಾಸು ಕಾಸರಗೋಡು ಸಾಹೇಬ್ರು ಗೊತ್ತು. ನಿನ್ನೆ ಫೋನ್ ಮಾಡ್ಬಿಟ್ಟು, ಸರ್ ಬಹಳ ವರ್ಷ ಇಪ್ಪತ್ ಹದಿನೆಂಟು ವರ್ಷ ಆದ್ಮೇಲೆ ತಿರುವಣ್ಣಾಮಲೆಗೆ ಹೋಗ್ತಾ ಇದ್ದೀನಿ ನಾನು. ಅವ್ರಿಗೆ ಗೊತ್ತಿದೆ ಆ, ಆ ಶಿವನ್ ದೇವಾಲಯದ ಮಹತ್ವ ಏನು ಅಂತ. ಅವ್ರು ಫೋನ್ ಮಾಡಿದಾಗ ಹೇಳಿದೆ, ಎಂತ ಸರ್ಪ್ರೈಸ್ ಸರ್ ಇದು, ಹೋಗ್ತಾ ಇದ್ರು, ಹೋಗಿ ಬಂದ್ಮೇಲೆ ನಾನು ಫೋನ್ ಮಾಡ್ತೀನಿ, ವಿಭೂತಿ ತರ್ತೀನಿ ಅಂತ. ಆ ವಿಭೂತಿ ತಗೊಂಡು ಡೈರೆಕ್ಟ್ ಆಗಿ ಇಲ್ಲಿ ಬಂದಿದ್ದೀನಿ ಸರ್. ಆ ಪುಣ್ಯ ಎಲ್ಲರಿಗೂ ಬರಲಿ. ಸೊ ಪರಿಕ್ರಮ ಮಾಡಿ ಸೆವೆಂಟೀನ್ ಕಿಲೋಮೀಟರ್ಸು ಎಲ್ಲರಿಗೂ ಪ್ರಾರ್ಥನೆ ಮಾಡಿ ಬಂದು, ಎಕ್ಸ್ಪೆಷಲಿ ಇಂಡಸ್ಟ್ರಿ ತುಂಬಾ ಜಾಸ್ತಿ ಪ್ರಾರ್ಥನೆ ಮಾಡಿ ಬಂದಿದ್ದೀನಿ. ಯಾವುದು ನೆಗೆಟಿವ್ ಎನರ್ಜಿಗಳು ನಮ್ಮ ಹತ್ರ ಬರದೇ ಇರಲಿ, ಏನೂ ಆಗದೆ ಇರಲಿ, ಅದ್ಭುತವಾಗಿ ಆ ಇಂಡಸ್ಟ್ರಿ ಇದೆ, ಅದೇ ತರ ನಡೀಲಿ. ಯಾರೋ ಒಬ್ರು ಯಾರೋ ಏನೋ ತಪ್ಪಾಡೋದ್ರಿಂದ ಯಾರೋ ಕಳಂಕ ಬರೋ ಅವಶ್ಯಕತೆ ಇಲ್ಲ. ನಮ್ಮ ಇಂಡಸ್ಟ್ರಿ ಚೆನ್ನಾಗಿದೆ, ನಮ್ಮ ಇಂಡಸ್ಟ್ರಿ ಇನ್ನೂ ಚೆನ್ನಾಗಿರುತ್ತೆ. ಆ U I picture extraordinary prove ಮಾಡುತ್ತೆ ಅನ್ನೋ ನಂಬಿಕೆ ನಮಗೆ ಇದ್ದೇ ಇದೆ. ಆ ಹಾಡುಗಳಿಗೆ ಅಪೂರ್ವ ಅದ್ಭುತವಾದ ರೆಸ್ಪಾನ್ಸ್ ಬಂದಿದೆ. ಆ, ಎಲ್ಲ ಪತ್ರಿಕಾ ಮಿತ್ರರು ನಮ್ಮನ್ನ, ಲಹರಿ ಫಿಲಿಮ್ಸ್ ಅನ್ನ, ಉಪೇಂದ್ರ ಸರ್ನ, ಇಡೀ ಟೀಮ್ನ ಅವಾಗಿಂದ ಎತ್ತಿ ಹಿಡ್ದಿದ್ದೀರಿ, ಎತ್ತಿ ಬೆಳೆಸಿದ್ದೀರಿ. ಆ, ಈ ಸಿನಿಮಾ ಕೂಡ ಅದೇ ರೀತಿ ಎತ್ತಿ ಹಿಡಿದು ನಮ್ಮನ್ನು ಬೆಳೆಸ್ತೀರಾ ಅಂತ ನನಗೆ ನಂಬಿಕೆ ಇದೆ. ನಮ್ಮ ಕನ್ನಡ ಜನತೆ, ಆರೂವರೆ ಕೋಟಿ ಜನತೆ ನಮ್ಮನ್ನು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಸಂಸ್ಥೆನಾಗ್ಲಿ, ನಮ್ಮ ಆಫೀಸರ್ನಾಗ್ಲಿ, ಈ ಸಿನಿಮಾದಲ್ಲಿ ಗೆದ್ದೇ ಗೆಲ್ತೀವಿ. ಆ, ಬೇರೆ ಅಜನೀಶ್ ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಅದ್ಭುತವಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡಿದ್ದಾರೆ. ನಾನು ಏನ್ ಕೇಳಿದ್ರು ಎಷ್ಟು ಜನ ವಂಡರ್ಫುಲ್ ಎಕ್ಸ್ಟ್ರಾರ್ಡಿನರಿ ವರ್ಕ್. ಮತ್ತೆ ನಿರ್ಮಲ್ ಸ್ಪೆಷಲ್ ಎಫೆಕ್ಟ್ಸ್, ನವೀನ್ ಅಣ್ಣನ ಮಗ ಟೆಕ್ನಿಕಲ್ ಬಹಳ ಬಹಳನೇ ಚೆನ್ನಾಗಿ ಮಾಡಿದ್ದಾರೆ. ಅಫ್ಕೋರ್ಸ್ ಶ್ರೀಕಾಂತ್ ನಾಗೇಂದ್ರ ಅವರು ಬಹಳ ಕಷ್ಟಪಟ್ಟು ಈ ಸಿನಿಮಾವನ್ನ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದಾರೆ. I wish you all the best for whole team. ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ ಸರ್. ಆ ಡೇಟು ನನಗೂ ಗೊತ್ತಿಲ್ಲ, ಅವ್ರನ್ನೇ ಕೇಳಿ. Thank you very much. God bless you.
Ajaneesh.
ಎಲ್ಲರಿಗೂ ನಮಸ್ಕಾರ. ಆ, ಮೊದಲದಾಗಿ Uppi sir, many more happy returns of the day, ಹುಟ್ಟುಹಬ್ಬದ ಶುಭಾಶಯಗಳು. ತುಂಬ ಸಂತೋಷ ಆಗ್ತಾ ಇದೆ. ಆ, ಉಪ್ಪಿ ಸರ್ ಬರ್ತ್ಡೇಗೆಲ್ಲ ನಾನು ಅಲ್ಲಿ ಆ, ಕಳೆದ ವರ್ಷಗಳೆಲ್ಲ ಅಲ್ಲಿ ಆಚೆ ನಿಂತು ನೋಡ್ತಾ ಇದ್ದೆ. ಇವತ್ತು ಅವ್ರ ಬರ್ತ್ಡೇ ದಿವಸ ಅವ್ರ ಮನೇಲಿ ಅವ್ರ ಜೊತೆಗೆ ಇರೋದು ನನಗೆ ತುಂಬ ಸಂತೋಷ ತಂದುಕೊಟ್ಟಿದೆ ಸರ್. ತುಂಬ ಸಂತೋಷ ಆಗ್ತದೆ. You I cinema ಅದ್ಭುತ ವಿಜುವಲ್ ಮಾರ್ವೆಲ್ ಖಂಡಿತ. ನನಗೆ ಒಂದ್ ಕಡೆ ಎಲ್ಲೋ ಮನಸ್ಸಲ್ಲಿ ಒಂದು ಆ, ವಿಜುವಲ್ಸ್ ಈ ಲೆವೆಲಿಗೆ ಮಾಡ್ತಾ ಇದ್ದಾರೆ. ನಾನು ಮ್ಯೂಸಿಕ್ ಇನ್ನೂ ಚೆನ್ನಾಗಿ ಮಾಡಬೇಕಲ್ಲ ಅನ್ನೋ ಒಂದು ಭಯ ನನ್ನ ಮನಸ್ಸಲ್ಲಿ ಹುಟ್ಟಿದೆ. That is ಆ ಆ ಮಟ್ಟಕ್ಕೆ ಒಂದು ಸಿ ಜಿ ವರ್ಕ್ ಅಷ್ಟು ಪರ್ಫೆಕ್ಷನ್ ಮಾಡ್ತಾಯಿದ್ರು ಉಪ್ಪಿ ಸರ್. ನಾನು ಕೆಲವೊಂದು ವಿಜುವಲ್ಸ್ ಎಲ್ಲ ನೋಡಿ I was really awestruck seeing the visuals. All the very best sir. ಇದೇ ಥರ ಇನ್ನೂ ನೂರಾರು ಸಿನಿಮಾ ನಿಮ್ಮ ಜೊತೆ ವರ್ಕ್ ಮಾಡೋ ಸ ಒಂದು ಸದವಕಾಶ ನನಗೆ ಸಿಗಲಿ ಅಂತ ಬೆ- ಕೇಳ್ಕೊಳ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಬಂದಿರುವಂಥ ಎಲ್ಲರಿಗೂ thank you so much. And Uppi sir, wishing you a very very happy birthday. ಸದಾ ಖುಷಿ ಖುಷಿಯಾಗಿ ಆರೋಗ್ಯವಾಗಿರಿ ಸರ್. ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಇದೇ ತಿಂಗಳು, ಅಕ್ಟೋಬರ್ ತಿಂಗಳು ನಮ್ಮ ಸಿನಿಮಾ you I release ಆಗ್ತಿದೆ ಫೈನಲಿ. ನಾನು ಕಾಯ್ತಿದ್ದೆ ಆಡಿಯನ್ಸ್ ಆಗಿ ಹೇಗೆ ಬಂದಿದೆ, ತುಂಬ ಒಂದು ಎಕ್ಸೈಟ್ಮೆಂಟ್ ಅಲ್ಲಿ. ಉಪ್ಪಿ ಸರ್ ಡೈರೆಕ್ಷನ್ ಅಂದ ತಕ್ಷಣನೇ ಎಲ್ಲರಿಗೂ ಒಂದು ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ. So even I am waiting. And ನನ್ನ you I cinema ಅಲ್ಲಿ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ Uppi sir and Lahari Films, thank you so much. And ಈಗಾಗಲೇ ಎಲ್ಲರೂ ಚೀಪ್ ಚೀಪ್ ಸಾಂಗಿಗೆ ವೇಟ್ ಮಾಡ್ತಿದ್ದಾರೆ ಅಂತ ಗೊತ್ತು, ಬಟ್ ಈಗಾಗಲೇ ಟ್ರೋಲ್ ಸಾಂಗ್ನ ಒಂದು ಒಳ್ಳೆ ರೆಸ್ಪಾನ್ಸ್ ಕೊಟ್ಟು ತುಂಬ ಖುಷಿಯಾಗಿ ಆಕ್ಸೆಪ್ಟ್ ಮಾಡಿದ್ದೀರಾ ಆ್ಯಂಡ್ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. So thank you so much for that. And Ajaneesh sir, thank you so much ಒಂದು ಒಳ್ಳೆ ಸಾಂಗ್ ಕೊಟ್ಟಿದ್ದಕ್ಕೆ. ಎಸ್, you I ಸಿನಿಮಾನ ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ಆ್ಯಂಡ್ ಉಪ್ಪಿ ಸರ್ ಸಿನಿಮಾ ಅಂತ ಹೇಳಿದಾಗ ಎಲ್ಲರೂ ಬಂದೇ ಬರ್ತೀರಾ, because you can not ignore him. Yes, ನಮ್ಮ ಪ್ರೀತಿ, ನಮ್ಮ ಸಪೋರ್ಟ್ ನಮ್ಮ you I ತಂಡದ ಮೇಲೆ ಇರಲಿ. Thank you so much.
All the best.